ಪ್ರಶ್ನೆ ಎನ್ನುವುದು ಕೇಳುವುದು ನಾಳೆಗಲ್ವಾ?
ಹಾ ಹ್ಮ್
ನಾಳೆ ಕತ್ತೆ ಬಿಡು, ಇವತ್ತೇನಾಗ್ಬೇಕು ಅಂತ ಹೇಳ್ತೇನೆ.
ಕಲಾಧರ, ಇಲ್ಲಿಯವರೆಗೆ ವಾತಾವರಣ ಸರಿ ಇತ್ತು ಕಲಾಧರ, ಈಗ ಸ್ವಲ್ಪ ಬದಲಾದ ಉಂಟಲ್ಲ.
ಓ ಸರಿ.
ಬರೀ ವಾತಾವರಣ ಬದಲಾದದ್ದು ಮಾತ್ರ ಅಲ್ಲ, ನೀನು ಸ್ವಲ್ಪ ಬದಲಾದ ಕಾಣಿಸ್ತಾ ಇದ್ದೀಯ.
ಹಾ,
ಏ ಬಾಯಲ್ಲಿ ಸುರಿಸ್ತಾ ಇದ್ದೀಯ, ಅದು ಒರೆಸ್ಕೊ.
ಅದೇ ಅದೆಲ್ಲ ಗೊತ್ತಾಗ್ಬೇಕು.
ಅದು ಹುಳಿ ತಿಂದವರಾಗ ಮಾಡ್ತಿ.
ಯಾಕಂದ್ರೆ ಹಾಗೆ ಅಂದ್ರೆ ಎಷ್ಟೊತ್ತಿಗೂ ಒಂದೇ ರಾಗ ಅಲ್ಲ, ಸ್ವಲ್ಪ ರಾಗ ಬದಲಾವಣೆ ಮಾಡುವಂತ ಮಾಡಿದ್ದೆ.
ಏನಾಯ್ತು ನಿನಗೆ? ಹೌದಾ?
ಹೌದು.
ಅದೇ ರಾಗ ಸರಾಗ ಬರ್ತಾ ಉಂಟು.
ಯಾಕೆ ಕೇಳು, ಕಾರಣ ಇಲ್ಲದೆ ಅಲ್ಲ.
ಯಾಕೆ? ಹಾ
ಪ್ರಶ್ನೆ ಉತ್ತರ ವಿಚಾರವನ್ನ ಬಿಟ್ಟರೆ ಇವತ್ತು ನಾನು ನಿನ್ನ ಅಂತಃಪುರವನ್ನು ಸೇರಿದವ.
ಹ್ಮ್
ಇವತ್ತೇನಾಗ್ಬೇಕು ಅಂತ ನೇರವಾಗಿ ಹೇಳ್ತೇನೆ.
ಏನು?
ಏ ಮನೋಹರಿ ಇತ್ತನೇ ಬಾರೆ.
ಕಣ್ಣಿಗೇನಾಯ್ತ? ಕಸ ಬಿತ್ತನ ನೋಡು, ಕಣ್ಣು ಮುಚ್ಚುತ್ತಾ ಇದ್ದಿ.
ಈ ಕಣಿಗ ಒಂದು ಅಭಿನಯವೂ ಗೊತ್ತಾಗಿ ಸಾಯೋದಿಲ್ಲ.
ಅಲ್ಲ, ನಿನ್ನ ಅಭಿನಯ ಹಾಗುಂಟು ಅಂತ ಯೋಚನೆ ಮಾಡು, ಹಾಗುಂಟು.
ಕಸ ಬಿದ್ದರಾಗುಂಟು ಅಭಿನಯ. ಯಾವ ರಸ ಭಾವ ಇಲ್ದು ಅದವಳು. ಚಪ್ಪೆ ಸಂಕ್ರಾಂತಿ ಸುಮ್ಮನೆ ಅದು ಹಾಗಲ್ಲ.
ಯಾವ ರಸ ಅಲ್ಲ, ಹೀಗೆ ಮಾಡಿದ್ರೆ ಯಾವ ಭಾವ ನನ್ಗೆ ಗೊತ್ತಾಗ್ಲಿಲ್ಲ. ಹೀಗೆ ಕುತ್ತಿಗೆ ಕುತ್ತಿಗೆ ಜಾಗೃತಿ ಪುಣ್ಯಾತ್ಮ. ಮೊನ್ನೆ ನಮ್ಮಲ್ಲಿ ಒಬ್ಬರಿಗೆ ಹಾಗೆ ಅವರು ಹೀಗೆ ಮಾಡಿ ಹೀಗೆ ಮಾಡಿ ಕೊನೆಗೆ ಹೀಗೆ ಆಯ್ತು.
ಯಾವಳೆ ನಾನು ಈ ಪ್ರಾಯದಲ್ಲಿ ನಂಗೆ ನರ ಎಳಿತದೆ ಮಾಡಿದೆ.
ಪ್ರಾಯ ಪ್ರಾಯ ಆಗ್ಬೇಕು ಅಂತಿಲ್ಲ, ಈಗ ಯೌವನದಲ್ಲಿರುವವರಿಗೆ ರೋಗ ಶುರುವಾಗುದು.
ಅದಲ್ಲ.
ಹ
ಹೇ ಮನೋಹರೆ ಇತ್ತ ನೀ ಬಾರೆ.
ಯಾಕಾಗಿ?
ಯಾದರೆ ನಿನ್ನ ರೂಪವನ್ನ ಕಂಡು ಮನಸೋತಮನ ನೇರವಾಗಿ ಹೇಳಿಬಿಡ್ತೇನೆ, ನಿನ್ನ ದೇಹ ಸುಖವನ್ನ ಬಯಸಿ ಇಲ್ಲಿವರೆಗಾಗಿ ಬಂದವ.
ಹ್ಮ್ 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 ಹಾ
ನಾಳೆ ಅಂತ ಹೇಳಿದ್ರೆ ನಿನ್ನ ಪತಿಯಾಗುವವ ನಾನು. ಅದಕ್ಕಾಗಿ ಬಂದಿರುವಂತ ನನ್ನನ್ನ ಕಾಮನಾಟದಿಂದ ನೀನು ಮುದಗೊಳಿಸ.
ದುಷ್ಟ ಕಾಮುಕ ಸುಖದಿ ನೀ ತೊಲಗೋ, ನಿನ್ನಪ್ಪ ಗೋಸುಗ ಇಷ್ಟಗೆ ಬಿಟ್ಟೆ ತೊಲಗೋ. ಇಷ್ಟಕೋ ನಿಂತಿರ್ಪೆಯಾದರೆ ಭ್ರಷ್ಟ ನಿನ್ನಯ ಹಲ್ಲ ಕಳಚುವೆ. ನಡೆ ನಡೆ ನಡೆ. ದುಷ್ಟ ಕಾಮುಕ ಸುಖದಿ ನೀ ತೊಲಗೋ ತೊಲಗೋ ತೊಲಗೋ.
ಮಾನ ಬಿಟ್ಟವನೇ, ನಗೆನಾಚಿಗೆ ಸತ್ತವನೇ, ಲಜ್ಜೆಗೆಟ್ಟವನೇ, ಅನ್ನಶತ್ರು, ಅಶಮದಾಂಡಿಗ, ಥೂ ನಿನ್ನ ಜನ್ಮಕ್ಕೆಷ್ಟು ಧಿಕ್ಕಾರ ಇರು. ಥೂ.
ಏನ್ ನಾಲ್ಕು ಗೋಡೆ ಮಧ್ಯೆ ಇದ್ದೇನೆ, ಉಗುಳಿದ್ ನೀನು, ಉಗುಳಿಸ್ಕೊಂಡವ್ ನಾನು, ಯಾರಿಗೆ ಗೊತ್ತಾಗ್ತದೆ?
ಅಲ್ಲ, ನನ್ ನನಗೆ ಹೇಳಿದ್ಯಲ್ಲ, ನಿನಗೆ ರಸಪ್ರಜ್ಞೆ ಉಂಟಾ?
ಯಾಕೆ
ಈ ರೀತಿ ನಿಂದಿಸ್ತಾ ಇದ್ದೇನೆ, ನೀನು ಏನ್ ಆಗದಿದ್ದವರಾಗಿ ಹೀಗೆ ನಿಂತಿದ್ದಿ?
ಇದು ನಮ್ಗೆ ಹೊಸ್ತ ಇದು.
ಹ
ಅದೆಲ್ಲ ಎಷ್ಟು ಕಂಡ ಆಯ್ತು, ನಾನು ನೀ ಬೈದದ್ದು ಕಡಿಮೆ ಆಯ್ತು ಅಷ್ಟೇ.
ಏ ಕಾಮುಕ, ಗೆಳೆಯ ಎನ್ನುವ ಕಾರಣಕ್ಕಾಗಿ
ಆರ್ಥಿಕವಾಗಿ ನೀನು ಬೈದದ್ದನ್ನು ನಾನು ಸ್ವೀಕರಿಸಿ
ನಗೆ ನಾಚಿಕೆ ಬಿಟ್ಟವನೇ.
ಯಥಾರ್ಥಳಾಗು ಮಗಳೇ.
ಮಗಳೇ, ಆ ಈಗ ನಿನ್ ಬಾಯಲ್ಲಿ ಸತ್ಯ ಬಂತು ಮಗಳೇ ಅಂತ.
ಮಗಳೇ ಅಂತ ಹೇಳಿದ್ರೇನು?
ಹಾ
ಮಾತಿಗೆಲ್ಲರೂ ಏನ್ ಬೇಕಿದ್ರೆ ಹೇಳ್ಬೋದು. ಅಕ್ಕ, ತಂಗಿ
ನಿನ್ನಂತವ್ರು ಮನೆಗೆ ಸೇರಿದ್ರೆ ಮನೆಯಲ್ಲಿ ಸಂಬಂಧ ಪೂರ್ಣ ಹಾಳಾಗಿ ಹೋಗ್ತದೆ.
ಹಾ
ಸಂಸ್ಕಾರ ಹೀನ.
ಇಂಥ ಭಾವ ಸಿಕ್ಲಿಕ್ಕೆ ಹೋಗಬೇಕು.
ಹೌದಪ್ಪ, ಇದು ಭಾವ ಅಲ್ಲ, ಇದು ಅಭಾವ.
ಹಾ
ಏ, ನೀನು ಗೆಳೆಯ ಎನ್ನುವ ಕಾರಣಕ್ಕಾಗಿ ಸಲುಗೆಯಿಂದ ಮಾತನಾಡಿಸಿದ್ರೆ ಅದನ್ನು ದುರುಪಯೋಗ ಪಡಿಸಿಕೊಳ್ತಾ ಇದೆಯಾ?
ಹಾ
ಹಣ್ಣನ್ನು ತಿಂದು ಸಿಪ್ಪೆಯನ್ನು ಎಸೆಯುವ ಹಾಗೆ ಹೆಣ್ಣು ಮಕ್ಕಳನ್ನು ಕೈ ಬಿಡುವ ದೈವನ ನಿನ್ನದು.
ಇಲ್ಲ.
ಮೊದಲಾಗಿ ಏನ್ ಹೇಳಿದೆ? ಹೇ ಮನೋಹರ ಇತ್ತ ನೀ ಬಾರಿ ಮದುವೆ ಕುರಿತಾಗಿ ಕೇಳಿದೆ. ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಾದ ಮೇಲೆ ಒಂದು ದಿನ ಸುಖ ಕೊಡು ಅಂತ. ಏನು ಸಂತೆಯಲ್ಲಿ ಸಿಗುವ ಸಾಮಗ್ರಿ ಅಂತ ಎನಿಸಿಕೊಂಡ್ಯಾ?
ಒಂದು
ನಿನಗೆ ಹೇಳುವುದಲ್ಲ, ನೀನಿಷ್ಟು ಹಾಳಾಗೋದಕ್ಕೆ ಕಾರಣ ನಿನ್ನ ಅಪ್ಪಯ್ಯ.
ನನ್ನ ಅಪ್ಪನ ಸುದ್ದಿ ಹೇಳ್ಬೇಡ.
ನೀನು ಮತ್ತೆ ನಿನ್ನ ಅಪ್ಪ ಅಂತ ಹೇಳಿದ್ರೆ ಉಗ್ರಾಣಕ್ಕೆ ಬಿದ್ದ ಹೆಗ್ಗಣ ಇದ್ದಾಗೆ ನಮ್ಮ ನಮ್ಮ ಸಂಪತ್ತು ಪೂರ್ಣ ನಾಶ ಮಾಡ್ಲಿಕ್ಕೆ ಈ ನಮ್ಮ ನಾಡನ್ನು ಸೇರಿದವರು ನೀವು. ನಿನಗೆ ಮುಖ ಬಾರಿಸ್ತಾ ಇದ್ದೆ, ಹಲ್ಲು ಉದುರಿಸ್ತಾ ಇದ್ದೆ, ಸುಮ್ಮನೆ ಇದ್ದೆ ಯಾಕೆ? ನಿನ್ನ
ಅಲ್ಲು ಅಲ್ಲು ಉದ್ರಿಸಿದ್ರು ತೊಂದ್ರೆ ಇಲ್ಲ, ನಮ್ಮ ಕಡೆ ಎಲ್ಲ ಹುಲ್ಲು ಬಾಯಿ ಮುಚ್ಕೊಂಡೆ ಮಾತಾಡ್ಬಾರ್ದು ಇದ್ದಾರೆ ಗೊತ್ತುಂಟು ನಿನ್ಗೆ?
ಹೌದಾ?
ಹೌದು.
ನಿನಗೂ ಹಾಗಾಗ್ಬೇಕು. ಆ ನೋಡು, ನಿನ್ನ ಅಪ್ಪನ ಮುಖ ನೋಡಿ ನಾನು ಸುಮ್ಮನೆ ಇದ್ದೇನೆ. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಇನ್ನೆಲ್ಲಿಯಾದ್ರೂ ವಿದ್ಯಾಧರೆ ಅಂತ ಹೇಳಿದ್ರೆ ವಿದ್ಯಾಧರೆ ಅಂತಃಪುರಕ್ಕೆ ಬಂದ್ರೆ ನಿನ್ನ ಕಣ್ಣು ಕೀಳ್ತಾನೆ, ಹೋಗ್ತೀಯಲ್ವ ನೀನು?
ಸಿಟ್ಟು ಮಾಡುದು ತಪ್ಪು ತಪ್ಪಾಯ್ತು ಅಂತಲ್ವ?
ಮತ್ತೆ ತಪ್ಪೇ ಇದು.
ಆಯ್ತು, ಹೋಗ್ಬೇಕು ಅಂತಲ್ವ?
ಏನು ಹೋಗು. ಈಗಾದ್ರೂ ಬುದ್ಧಿ ಬಂತಲ್ಲ. ಇಷ್ಟು ಸ್ವರ ಏರಿಸಿದ್ರೆ ಆಗುದಿಲ್ಲಪ್ಪ ಇಂಥವ್ರು ಆಟದಲ್ಲಿ. ಏ, ಅದಕ್ಕೆ ಜನ ಕೆಲಸದವ್ರು ಇದ್ದಾರೆ, ನೀನ್ ಬಾಗ್ಲ
ಹೇ ಮನೋಗರೆ ಇತ್ತನೇ ಬಾರೆ,
ಬೇಡ
ಹೇ ಮನೋಗರೆ ಇತ್ತನೇ ಬಾರೆ, ಸಂತವಿದು ಎಲ್ಲನು ಕಾಮನಾಟದಿ ಮುದವನಿ ತೋರೆ.
ಬೇಡ ಹೇಳ್ತೇನೆ.
ಮನೋಗರೆ ಇತ್ತನೇ ಬಾರೆ ಬಾಬಾ ಇತ್ತನೇ ಬಾರೋ.
ದೇವ್ ದೇವ್ರು ಬಹಳ ದೊಡ್ಡವ, ಒಪ್ಕೊಂಡು ಬೇಡ.
ಆಶ್ಚರ್ಯ ಆಯ್ತು ನಿನಗೆ, ನನಗೂ ಆಶ್ಚರ್ಯ ಆಗ್ತದೆ.
ಹೌದೇ?
ನೀನ್ ಹೀಗೆ ಬದಲಾದೆ ಅಂತ ನನಗೆ ಆಶ್ಚರ್ಯ, ನಾನು ಈಗ ಹೀಗೆ ಬದಲಾದೆ ಅಂತ ನಿನಗೆ ಆಶ್ಚರ್ಯ.
ಹೌದು.
ಉತ್ತರ ಬೇಕಾ? ಕಾರಣ ಗೊತ್ತಾಗ್ಬೇಕಾ? ಕಲಾ ಕಲಾ ಓನು ಕೂತ್ಕೋ, ಮುಗಿಲಿಲ್ಲ. ಈಗ ಹೇಳಿ, ಹೇಮ ಮನೋಹರಿ ಇತ್ತ ನೀ ಬಾರಿ.
ಹೋಗ್ಬಿಟ್ಟ ಯಾರವ?
ಅದು ನಮ್ಮೂರು, ನಮ್ಮವರು ಎಷ್ಟೆಷ್ಟೊತ್ತಿಗೆ ಏನು ವಸ್ತು ಬೇಕೆಲ್ಲ ಗೊತ್ತಾಗ್ತದೆ.
ಬಾ, ಲೆಕ್ಕಾಚಾರ ಮಾಡಿಸ್ತೇನೆ ನಿನಗೆ, ಬಾ.
ನೀನ್ ಮಾಡುದು ಬೇಡ, ಅವ ನಮ್ಮಲ್ಲಿದ್ದವ ಕೆಲಸಕ್ಕೆ ನಾವು ಲೆಕ್ಕಾಚಾರ ಮಾಡ್ತೇವೆ. ನೀನ್ ಮಾತ್ರ ಬೇಡ. ಇನ್ನು ಎಲ್ಲಿಯಾದ್ರೂ ನಿನಗೆ ಅಪ್ಪನ ಹತ್ರ ಹೇಳು ಮದುವೆ ಮಾಡಿಸ್ಲಿಕ್ಕೆ. ಊರಲ್ಲಿದ್ದ ಹೆಣ್ಣು ಮಕ್ಕಳಾದ್ರೂ ಸಂಸ್ಕಾರಯುತವಾಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತದೆ.
ತಪ್ಪಾಗ್ತದೆ,
ಹಂದಿ, ನಾಯಿ, ಎಮ್ಮೆ ಅಲ್ಲ ಕೋಣ ನೀನು.
ಅವಕ್ಕೆಲ್ಲ ಬೇಸರ ಆಗ್ತದೆ, ಹೇಳ್ಬೇಡ. ಇಲ್ವಾ ಇಲ್ವಾ?
ದಯಮಾಡಿ ನನ್ನ ಕ್ಷಮಿಸು.
ಹ್ಮ್
ಏನು ಅಜ್ಞಾನದ ಅಂಧಕಾರದಲ್ಲಿರುವಂತ ನಾನು ನಿನ್ನೆದ್ದಲಿಗೆ ಬಂದು ಬಾಯಿಗೆ ಬಂದಾಗ ಹರಟಿದೆ.
ಹ್ಮ್ ಅಡ್ಡಿಲ್ಲ, ಆಗಾಗ ಸಾಹಿತ್ಯ ಮಾತಾಡ್ತೀನಿ.
ಇದು ಅಪರಾಧ ಎನ್ನುವುದು ನನಗೆ ಹೊತ್ತಾದ ಮೇಲೆ ಗೊತ್ತಾಯಿತು.
ಹ್ಮ್ ಹ್ಮ್ ಮತ್ತೆ ಹಾ
ಏನು ಮಾಡೋಣ, ನಾನಾಗಿ ನಾನು ಬಂದವನಲ್ಲ, ಒತ್ತಾಯ ಪೂರ್ವಕನಾಗಿ ಇಲ್ಲಿಗೆ ಬರುವಂತ ಅನಿವಾರ್ಯತೆ ಬಂತು.
ಹ್ಮ್
ಅಪ್ಪ ನನಗೆ ಭರವಸೆಯ ಮಾತನ್ನು ಕೊಟ್ಟ ಎನ್ನುವ ಹಾಗೆ ನಾನು ನಿನ್ನನ್ನು ವರಿಸಬೇಕೆನ್ನುವ ತೀರ್ಮಾನದಲ್ಲೇ ಬಂದವ. ಹೌದು,
ನೀನು ವರಿಸುವುದಲ್ಲ, ಮೊದಲು ವರಿಸ್ಲಿಕ್ಕೆ ಅಭ್ಯಾಸ ಮಾಡು.
ಏನ್ ಮಾಡೋಣ, ಬಾಲ್ಯದ ಒಡನಾಡಿಯಾಗಿ ವಿನೋದದಲ್ಲಿ ನಿನ್ನಲ್ಲಿ ಮಾತಾಡುವುದಕ್ಕಾಗಿ ಮುಂದಾದ.
ಹಾ ಹ್ಮ್
ಸಿಟ್ಟಿನ ಬರದಲ್ಲಿ ನೀನು ಹೊಡೆದೆ. ಸತ್ಯ ಹೇಳ್ತೇನೆ ವಿದ್ಯಾಧರೆ, ಅನುಮಾನವೇ ಇಲ್ಲ.
ಆ ಈಗಾದ್ರೂ ಅದು ಹೇಳು. ಏನು
ನನ್ನಲ್ಲಿರುವಂಥ ಈ ಕಾಮ ಎನ್ನುವಂಥ ಅಜ್ಞಾನ ದೂರವಾಗಿ ಹೋಯಿತು. ಸುಜ್ಞಾನದ ಬೆಳಕನ್ನು ಕೊಟ್ಟವಳು ನೀನು.
ನೋಡು, ನೀನು ಗುರುಮಠಕ್ಕೆ ಹೋದದ್ದು ಸಾರ್ಥಕ ಆಯ್ತು. ಈಗ ನಿನಗೆ ಜ್ಞಾನೋದಯ ಆಯ್ತು.
ಆದರೆ ಮಾಡಿದ ತಪ್ಪನ್ನು ಕ್ಷಮಿಸುವುದರ ಒಟ್ಟಿಗೆ ಇವತ್ತೊಂದಿವ್ಸ ನನ್ನೊಟ್ಟಿಗೆ ಇರು ಸಾಕು.
ಹ್ಮ್ ಹ್ಮ್ ನಾನು
ಅಮ್ಮ,
ಹೋಗಿ ಅಪ್ಪನಲ್ಲಿ ಮದುವೆ ಮಾಡಿಸ್ಲಿಕ್ಕೆ ಹೇಳು. ಇಲ್ಲ ಅಂತಂದ್ರೆ ಮೂರ್ ದಾರಿಯಲ್ಲಿ ಹೋಗಿ ಕೂತ್ಕೋ, ಯಾವ್ದಾದ್ರು ಹೆಣ್ಣಾದ್ರೂ ಸಿಗ್ತದೆ, ಇಲ್ಲ ಮಾರಿ ಆದ್ರೂ ಸಿಗ್ತದೆ ನಿನಗೆ.
ಹೊಸ ಸೀರೆ, ಹೊಸ ಸೀರೆ ಅದು ಒಳ್ಳೆದು.
ಹೌದು, ನನ್ನ ಅಪ್ಪ ತಂದದ್ದು.
ಹೇ ಮನೋಹರೆ ಇತ್ತಣಿ ಬಾರೆ, ಸಂತವಿಸು ಎಲ್ಲನು ಹೇ ಮನೋಹರೆ.
ಧರ್ಮಕ್ಕೆ ನನಗೆ ಎರಡು ಪೆಟ್ಟಲ್ಲ, ನಿಮಗೊಂದು ಎರಡು ಪೆಟ್ಟು ಬೀಳ್ಬೇಕಿತ್ತು. ಕೃಷ್ಣ ಆಗೋದಕ್ಕೆ ಕಾರಣ ನೀವೇ.
ಹಾ
ಹೌದಪ್ಪ, ಪ್ರೋತ್ಸಾಹ ಕೊಟ್ಟವ್ರು ಯಾರು? ಹೇ ಮನೋಹರೇ ಇತ್ತ ನೀ ಬಾರೆ ಹೇಳೋದು ನೀವೇ.
ಹ್ಮ್
ನಾನು ಸ್ವಲ್ಪ ವಯ್ಯಾರ ಹೆಚ್ಚು ತಗೊಂಡೆ, ಎರಡು ಪೆಟ್ಟು ಹೆಚ್ಚು ಬಿತ್ತು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವಳಲ್ಲಿ ಹೇಳ್ಬೇಕಿತ್ತು, ಎರಡು ಇಲ್ಲಿ ಕೊಡು, ಎರಡು ಅಲ್ಲಿ ಕೊಡು ಅಂತ. ಲೆಕ್ಕಾಚಾರ ಸರಿಯಾಗ್ತದೆ. ಸ್ವಾಮಿ, ವಿದ್ಯೆ ತಲೆಗಡರಿದೆ, ಅಹಂಕಾರದ ತುತ್ತುತುದಿಯನ್ನು ಏರಿ ನಿಂತಿದ್ದಾಳೆ.
ಹಾ ಹಾ ಹಾ
ಏನ್ ಹೇಳಿದ್ರು? ನನಗೆ ಬೈದ್ರೆ ಬೇಸರ ಇಲ್ಲ, ನನ್ನ ಅಪ್ಪನಿಗೆ ಬಾಯಿ ಬಂದಾಗ ಮಾತಾಡಿ.
ಹಾ ಹಾ
ಯಾವ ವಿದ್ಯೆಯಿಂದಲಾಗಿ ಇವಳು ವರಿಸಬೇಕು, ತನ್ನ ನಿಬಂಧನೆ ಮೂಲಕವಾಗಿ ವಿದ್ಯಾವಂತನನ್ನು ವರಿಸಬೇಕೆನ್ನುವಂಥ ತೀರ್ಮಾನದಲ್ಲಿದ್ದಾಳು.
ಹ್ಮ್
ಜೀವನದಲ್ಲಿ ಇವಳು ಎಣಿಸಿದ್ದು ಆಗಬಾರದು. ಈ ವಿದ್ಯೆಯೇ ಇವಳ ಪಾಲಿಗೆ ಮುಣವಾಗಬೇಕು.
ಹ್ಮ್
ಅಪ್ಪನಿದ್ದಲ್ಲಿಗೆ ಹೋಗ್ತೇನೆ. ಒಂದಕ್ಕೆ ಒಂಬತ್ತು ಮಾಡಿ ಇವಳಿಗೆ ಸರಿ ಮದುವೆ ಮಾಡಿಸ್ಲಿಲ್ಲ, ನನ್ನಪ್ಪನ ಮಗ ನಾನಲ್ಲ.
ಹಾ
ಸರಿಯಲ್ಲ?
ಸರಿಯಪ್ಪ.
ಅಪ್ಪನಿದ್ದಲ್ಲಿ ಹೀಗೆ ಹೋದ್ರೆ ಪ್ರಯೋಜನ ಉಂಟಾ?
ಹ್ಮ್ ಹಾ ಅದು ಮಾಡಿ.
ಕಣ್ಣೀರು ಹಾಕ್ತಾ ಹೋಗ್ಬೇಕು. ಕಣ್ಣೀರು ನಮ್ಮ ದೇವರಣೆ ಬರುವುದಿಲ್ಲ.
ಹಾ
ಬರುವುದಿಲ್ಲ ಅಂತಾದ್ರೂ ಬಿಡು ಬಿಡುವ ಪ್ರಶ್ನೆ ಇಲ್ಲ.
ಹಾ.
ನನ್ನ ಎರಡು ಬೆರಳು ಬೆರಳುಗಳನ್ನ ಕಣ್ಣಿಗೆ ಅಪ್ಪ ಅಪ್ಪ.